ಎಲ್ಲರಿಗೂ ನಮಸ್ಕಾರ. nitheesh kumar ನಿಜವಾಗಿಯೂ ಇಂಡಿಯಾ ಮೈತ್ರಿಕೂಟ ಬಿಡ್ತಾ, ಹಾಗೆ ಬಿಡ್ತಾರೆ, ಅದಕ್ಕೆ ಕಾರಣ ಎಂತೆಲ್ಲ ಹೇಳುವಂಥದ್ರ ಇಂದ್ರಣ ಸಂಚಿಕೆಯಲ್ಲಿ ನೋಡುವ. nitheesh kumar ಇಂಡಿಯಾ ಮೈತ್ರಿಕೂಟ ಬಿಡ್ತಾರೆ, ಅದಕ್ಕೆ ಮುಖ್ಯ ಕಾರಣ ಎನಗೆ ಇಲ್ಲಿದ್ದುಕೊಂಡು ಪ್ರಧಾನಮಂತ್ರಿ ಅಪ್ಪಲ್ ಇಂಡಿಯಾ ಹೇಳುವುದೇ ಆದಿಕು. ಎಂತ ಹೇಳಿದ್ರೆ nitheesh kumarಗೆ ಹಲವು ಕಾಲಂದ, ಈ ಚುನಾವಣೆಯಲ್ಲ, ಕಳೆದ ಚುನಾವಣೆಯಲ್ಲ, ಅದಕ್ಕಿಂತ ಮೊದಲಣ ಹೇಳ್ರ ಒಂದು ಎರಡು ಚುನಾವಣೆಯಿಂದ ಮೊದಲೇ nitheesh kumarಗೆ ಪ್ರಧಾನಮಂತ್ರಿ ಆಯ್ಕೊಳ್ಳುವ ಒಂದು ತುಂಬ ಒಂದು ಆಸೆ ಇತ್ತು. ಅದು ಈಗಳುದೇ ಇದ್ದು. I K Gujral, Deve Gowda ಹಿಂಗಿಪ್ಪವೆಲ್ಲ ಪ್ರಧಾನಮಂತ್ರಿ ಆದಿಪ್ಪಗ ಎನಗೆಂತ ಪ್ರಧಾನಮಂತ್ರಿ ಅಪ್ಪಲ ಇಂಡಿಯಾ ಹೇಳುವ ಒಂದು ಅದಕ್ಕೆ ಒಂದು ಪಾಸಿಟಿವ್ ಮೆಂಟಾಲಿಟಿ ಇತ್ತು. ಆದರೆ ಎಂಥದ್ದು ಗೊತ್ತಿಲ್ಲ, ಅದರ ನಸೀಬು ಸರಿಯಿಲ್ಲ. ಸಡನ್ ಆಗಿ ಮೋದಿ ಎದ್ದು ಬಂದ, ಅದರ ಕನಸೆಲ್ಲ ನುಚ್ಚು ನೂರಾತು. ಅದು ಹಳೆಯ ಕತೆ. ಇಂಡಿಯಾ ಮೈತ್ರಿಕೂಟ ಬಪ್ಪದೇ ಸಂಶಯ ಅಧಿಕಾರಕ್ಕೆ. ಇನ್ನು ಬಂದರುದೇ ಅಲ್ಲಿ ಮಮತಾ ಬ್ಯಾನರ್ಜಿದ್ದು, ಆ ಮಮತಾ ಬ್ಯಾನರ್ಜಿ ಈಗ ಮತ್ತೊಂದು ಮಮತಾ ಬ್ಯಾನರ್ಜಿದೇ ಇಂಡಿಯಾ ಮೈತ್ರಿಕೂಟ ಒಟ್ಟಿಗೆ ಚುನಾವಣಾ ಪೂರ್ವ ಮೈತ್ರಿಗೆ ಅದಕ್ಕೂ ಅಷ್ಟೀಗ ಒಲವಿಲ್ಲ. ಕಾರಣ ಅದು ಇನ್ನೊಂದು ಸಂಚಿಕೆ ನಾನು ಹೇಳ್ತೆ. ಇಂಡಿಯಾ ಮೈತ್ರಿಕೂಟ ಸಕ್ಸಸ್ ಅಲ್ಲದಿಪ್ಪಲ ಕಾರಣ ಅಂತ ಹೇಳೋ ಪಾಯಿಂಟ್ ಅದಕ್ಕೆ ಹೇಳಕ್ಕಾಯ್ತು. ಅದರ ನಾನು ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೆ. ಕೇಜ್ರಿವಾಲ್ ಹೋದೆ ಇಂಡಿಯಾ ಮೈತ್ರಿಕೂಟದ ಹೇರ ನಿಲ್ತು ಹೇಳುವಂತಹ ಸುದ್ದಿ ಕೂಡ ಇದ್ದು. ಮಮತಾ ಬ್ಯಾನರ್ಜಿ, ಅರವಿಂದ ಕೇಜ್ರಿವಾಲ್ ಇವೆಲ್ಲ ಇಲ್ಲದೆಯೂ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂತೋಳಿ ಇಟ್ಟುಕೊಮ್ಮ. ಇಂಡಿಯಾ ಮೈತ್ರಿಕೂಟ ಹಾಗಿದ್ದು ಅಧಿಕಾರಕ್ಕೆ ಬಂದರುದೇ nitheesh kumarನ ಪ್ರಧಾನಮಂತ್ರಿ ಅಪ್ಪಲೆ ಕಾಂಗ್ರೆಸ್ನ ಬಿಡುಗ. ಕಾಂಗ್ರೆಸ್ನವು ಇಂಡಿಯಾ ಮೈತ್ರಿಕೂಟ ರಚನೆ ಮಾಡಿದ್ದು ನೆಹರು ಕುಟುಂಬದವರ ಪ್ರಧಾನಿ ಮಾಡಲಿ ಅಥವಾ ನೆಹರು ಕುಟುಂಬದ ಕೈಗೊಂಬೆಯ ವ್ಯಕ್ತಿಯ ಪ್ರಧಾನಿ ಮಾಡಲಿ ಹೊರತು nitheesh kumarನ ಪ್ರಧಾನಿ ಮಾಡಲಿ ಅಲ್ಲ. ಇಂಡಿಯಾ ಮೈತ್ರಿಕೂಟಲ್ಲಿ ಈಗ ಇದ್ದುಕೊಂಡು ಪ್ರಧಾನಮಂತ್ರಿ ಹುದ್ದೆಯ ಒಂದು ಭಾಗ್ಯ ಪರೀಕ್ಷೆ ಮಾಡುವ ಹೇಳಿದ್ರೆ ಆ ಸ್ಥಿತಿಲೂ ಇಲ್ಲ ಇದೀಗ nitheesh kumar. ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಾರದಿಪ್ಪಾಗ ಇಲ್ಲಿ ರಾಜ್ಯದಲ್ಲಿ RJDಯ ಪಕ್ಷದವು ಮುಖ್ಯಮಂತ್ರಿ ಸ್ಥಾನ ತೇಜಸ್ವಿ ಯಾದವ್ಗೆ ಬಿಟ್ಟು ಕೊಡಕೊಳ್ಳಿಕೊಂಡು nitheesh kumarನ ಮೇಲೆ ಒತ್ತಡ ಹಾಕಲು ಸಾಧ್ಯತೆ ಹೆಚ್ಚಿದ್ದು. ಈಗಲೇ ಒತ್ತಡ ಹಾಕುತ್ತಾ ಇದ್ದವು. ಲೋಕಸಭಾ ಚುನಾವಣೆ ಆದ ಮತ್ತೆ ಅವು ಖಂಡಿತ ಸುಮ್ಮನೆ ಕೂರವು. ಅಷ್ಟಪ್ಪಾಗ nitheesh kumarಗೆ ಮುಖ್ಯಮಂತ್ರಿ ಸೀಟು ಉಳಿಸಿಕೊಂಬಲೆ ಇಲ್ಲಿ ಇಂಡಿಯಾ ಮೈತ್ರಿಕೂಟಲ್ಲಿ ಇದ್ದುಕೊಂಡು ಏಡಿಯ ಅತ್ಲಾಗೆ NDA ಮೈತ್ರಿಕೂಟಕ್ಕೆ ಹಾರು ಮಾಡಿದ್ರೆ ಅಷ್ಟಪ್ಪಗ BJPಯು ಈಗ ಇನ್ನು ಬರಡಾಳಿ ಹೇಳುವುದಷ್ಟೇ. ಎಂತ ಹೇಳಿದ್ರೆ ಹೆಂಗಾಗ ಅಗತ್ಯಪ್ಪಗ ನೀನು ಬೈಂದಿಲ್ಲ, ಮತ್ತೆ ನಿನಗ ಅಗತ್ಯಪ್ಪಗ ಹೆಂಗೆ ಎಂತಾಗೆ ನಿನ್ನ ಸೇರಿಸಿಕೊಳ್ಳಿ ಉಂಡು ಯಾವುದೇ ಬೆಂಬಲ ಕೊಡುವ ಸಾಧ್ಯತೆ ತುಂಬ ಕಡಿಮೆ. ಇಷ್ಟೆಲ್ಲ ರೂಮರ್ಗೆ ಇದ್ದು ಶಾಸಕಾಂಗ ಸಭೆ ಆವತ್ತು ಅಂಬ ಅಂಬ ದೆನೋಳ್ತು nitheesh kumar ಇತ್ಲಾಗಿ ಲಾಲು ಪ್ರಸಾದ್ ಫೋನ್ ಮಾಡ್ರೆ ಫೋನ್ ತೆಗೆತ್ತಿಲ್ಲ, 5 ಸರ್ತಿ ಫೋನ್ ಮಾಡಿಯೂ ಫೋನ್ ತೆಗೆದಿಲ್ಲ ಹೇಳುವಂತೆಲ್ಲ ಮಾಹಿತಿಗೆಲ್ಲ ಬರ್ತಾ ಇದ್ದು. ಆದರೆ nitheesh kumarನ ಸಂಪೂರ್ಣವಾಗಿ ನಂಬಲೇಡಿಯ ಅಂತ ಹೇಳಿದ್ರೆ ಅದು ಅಧಿಕಾರಕ್ಕೆ ಬೇಕಾಗಿ ಯಾವ ಮಟ್ಟಕ್ಕೂ ಹೋಗೋ ಆರೊಟ್ಟಿಗೆ ಬೇಕಾದ್ರೆ ಕೈ ಜೋಡಿಸುವ ಅಂತಹ ವ್ಯಕ್ತಿ nitheesh kumar. ವೈಯಕ್ತಿಕವಾಗಿ ಭ್ರಷ್ಟಾಚಾರಿ ಅಲ್ಲ. ಅದು NDA ಮೈತ್ರಿಕೂಟಕ್ಕೆ ಮರಳಿ ಬತ್ತೇಳಿ ಹೇಳಿದರುದೇ ಅದು 100% ನಂಬುಲೆ ಸಾಧ್ಯ ಇಲ್ಲ. ಬಂದ ಮತ್ತೆ ಬಂತೋಳಿ ಹೇಳಕ್ಕಷ್ಟೇ. ಕೆಲವೊಮ್ಮೆ ಇಂಡಿಯಾ ಮೈತ್ರಿಕೂಟಲ್ಲಿ ಅದರ ಪ್ರಧಾನಮಂತ್ರಿ ಅಭ್ಯರ್ಥಿ ಹೇಳಿ ಘೋಷಣೆ ಮಾಡಕ್ಕೂ ಹೇಳುವ ಒತ್ತಡ ಹಾಕಲು ಇಪ್ಪಂತಹ ತಂತ್ರ ಕೆಲವೊಮ್ಮೆ ಇದು ಆಗಿಪ್ಪಲು ಸಾಕು. ಈಗ ಬಿಹಾರದ ರಾಜಕೀಯ ವಲಯದಲ್ಲಿ ಅಪ್ಪಂತಹ ಚಟುವಟಿಕೆಗಳ ಗಮನಿಸುವಾಗ ಅದು NDA ಮೈತ್ರಿಕೂಟಕ್ಕೆ ಹಾರುವ ಸಾಧ್ಯತೆ ಹೆಚ್ಚೋಳಿ ಹೇಳಕ್. ಮತ್ತೊಂದೆಡೆ ಬಿಹಾರಲ್ಲಿ ಮೋದಿಯುದೇ ಅಮಿತ್ ಶಾ ಅಂದೇ ಒಂದು ದಾಳ ಉರುಳಿಸಿದ್ದವು ಸೈಲೆಂಟ್ ಆಗಿ. ಬಿಹಾರಲ್ಲಿ 2 ಬಾರಿ ಉಪಮುಖ್ಯಮಂತ್ರಿಯು, 2 ಬಾರಿ ಮುಖ್ಯಮಂತ್ರಿಯು, ಹಲವು ಬಾರಿ ವಿರೋಧ ಪಕ್ಷದ ನಾಯಕರು ಆಗಿದ್ದ ಕರ್ಪೂರಿ ಠಾಕೂರ್ ಹೇಳುವ ಹಿಂದುಳಿದ ನಾಯಕಂಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಘೋಷಿಸಿದ್ದವು. ಅದು OBC ಸಮುದಾಯದ ಬಹಳ ಪ್ರಭಾವಿ ನಾಯಕ. OBC ಸಮುದಾಯದಲ್ಲಿ ಕರ್ಪೂರಿ ಠಾಕೂರಿಂಗೆ ಬಹಳ ಗೌರವ ಇದ್ದು. ಅದಕ್ಕೆ ಕಾರಣ OBC ಸಮುದಾಯಕ್ಕೆ ಈಗಿಪ್ಪ ಮೀಸಲಾತಿ ಬಪ್ಪಲೆ ನಿಜವಾದ ಕಾರಣ ಈ ಕರ್ಪೂರಿ ಠಾಕೂರ್. ಕೇಂದ್ರ ಸರ್ಕಾರ ಕರ್ಪೂರಿ ಠಾಕೂರಿಂಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದ ಮತ್ತೆ ನಿತೀಶ್ ಕುಮಾರಿಂಗೂ ಇದೀಗ ಒಳಗೊಳಗೆ ಒಂದು ಸಣ್ಣ ತಳಮಳ ಶುರುವಾಯಿತು. ಎನ್ನ ಮೋರೆ ನೋಡಿ OBC ಸಮುದಾಯದ ಎಲ್ಲ ಮತಂಗ ಎನ್ನ ಪಕ್ಷಕ್ಕೆ ಸಿಕ್ಕುಗು ಹೇಳುವ ಕಾನ್ಫಿಡೆನ್ಸ್ ಇದೀಗ ನಿತೀಶ್ ಕುಮಾರಿಂಗೆ ಹೊರಟೋಯ್ತು. ಅಂತೂ ಬಿಹಾರ ರಾಜಕೀಯ ವಲಯದಲ್ಲಿ ಈಗ ಕ್ಷಣ ಕ್ಷಣಕ್ಕೂ ತುಂಬ ಟ್ವಿಸ್ಟ್ ಆಗುತ್ತಾ ಇದ್ದು, ಇದರೆಲ್ಲದರ ಸಂಪೂರ್ಣ ಒಂದು ಕ್ಲೈಮ್ಯಾಕ್ಸ್ ಬರೆಕು ಇದಕ್ಕೊಂದು ಸಂಪೂರ್ಣ ಉತ್ತರ ಸಿಕ್ಕೆಕೋಳಿ. ಆದರೆ ಇನ್ನುದೇ ಒಂದು 2-3 ದಿನ ನಾವು ಕಾಯಕಕ್ಕು. ಈಗ ಬಪ್ಪ ವದಂತಿಯ ಪ್ರಕಾರ ಎಲ್ಲಾದರೂ ನಿತೀಶ್ ಕುಮಾರ್ NDA ತೆಕ್ಕೆಗೆ ಹಾರಿದರೆ ಅದು ಮುಖ್ಯಮಂತ್ರಿಯಾಗಿ ಮುಂದುವರೆತು. ಬಿಜೆಪಿಯ ಸುಶೀಲ್ ಮೋದಿ ಉಪಮುಖ್ಯಮಂತ್ರಿ ಆಗುತ್ತು. ಇದೆಲ್ಲದಕ್ಕೂ ಸ್ಪಷ್ಟ ಚಿತ್ರಣ ದೊರಕಲೆ ನಾವು ಇನ್ನುದೇ 2-3 ದಿನ ಕಾಯಕಕ್ಕೂ ಹೇಳಿ ಹೇಳುತ್ತಾ, ನಿತೀಶ್ ಕುಮಾರ್ ಇಂಡಿಯಾ ಮೈತ್ರಿಕೂಟ ಬಿಡುದು ಕೇವಲ ವದಂತಿಯ ಅಲ್ಲ ನಿಜವಾ ಹೇಳುವ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೆ. ಮತ್ತೊಂದು ವಿಷಯ, ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದವಕ್ಕೆ ನಾನು ಧನ್ಯವಾದ ಅರ್ಪಿಸುತ್ತೆ. ಸಬ್ಸ್ಕ್ರೈಬ್ ಮಾಡದವು ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಅದೇ ರೀತಿ ನೋಟಿಫಿಕೇಶನ್ ಬಪ್ಪಲೆ ಆಲ್ ಕೊಡಿ ಎಂದು ಹೇಳುತ್ತಾ ಇಲ್ಲಿಗೆ ಇಂದ್ರನ ಈ ಸಂಚಿಕೆಯ ಮುಕ್ತಾಯಗೊಳಿಸುತ್ತೆ. ಎಲ್ಲರಿಗೂ ನಮಸ್ಕಾರ.